ಎಲ್ಲಿಲ್ಲದ, ಯಾರೂ ಕೇಳದ, ಯಾರೂ ಕೂಡ ಡಿಮಾಂಡ್ ಮಾಡದೇ ಇರುವಂಥ ಹಿಜಾಬನ್ನು ಎತ್ತಿ ಮತ್ತೆ ಜನರ ದಾರಿ ತಪ್ಪಿಸಲು ತಮ್ಮ ವೈಫಲ್ಯಗಳನ್ನು, ಈ ಎಲ್ಲ ರಂಗದಲ್ಲಿ ಅವರ ವೈಫಲ್ಯಗಳನ್ನು ಮುಚ್ಚಿಕೊಳ್ಳಲು ಪ್ರತಿ ದಿವಸ ಒಂದು ಈ ಥರ ಹೇಳಿಕೆಯನ್ನು ಕೊಟ್ಟು ಜನರ ದಾರಿ ತಪ್ಪಿಸುವಂಥದ್ದು ಒಂದು ರೂಢಿ ಮಾಡಿಕೊಂಡಿದ್ದಾರೆ. 2 ದಿವಸ ರೇಡ್ ಆಯಿತು, IT raid. Contractor ಮನೆಯಲ್ಲಿ ದುಡ್ಡು ಸಿಕ್ತು, ಅದನ್ನು ದಾರಿ ತಪ್ಪಿಸೋದಕ್ಕೆ ಹೇಳಿಕೆಗಳನ್ನು ಕೊಟ್ಟರು. ಹೀಗೆ ಜನರ ದಾರಿ ತಪ್ಪಿಸುವಂಥ ಲೆಕ್ಕ ಒಂದು ಕಡೆ, ಇನ್ನೊಂದು ಕಡೆ ಮೈನಾರಿಟಿಯನ್ನು ಓಲೈಸುವಂಥ ರಾಜಕಾರಣ ನಿತ್ಯ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹೀಗಾಗಿ ಕರ್ನಾಟಕದ ಸರ್ಕಾರದ ದುರ್ದೈವ, ಯಾವುದೇ ಅಭಿವೃದ್ಧಿ ಕಾಣದಿರುವಂಥ ಒಂದು ಸರ್ಕಾರ ಇವತ್ತು ತಂದು, ಅಷ್ಟೇ ಅಲ್ಲ, ಶಾಲಾ ಮಕ್ಕಳಲ್ಲಿ ಭೇದ, ಶಾಲಾ ಮಕ್ಕಳಲ್ಲಿ ಧಾರ್ಮಿಕ ಪ್ರಚೋದನೆಕಾರಿ ಭಾವನೆಗಳನ್ನು ಹುಟ್ಟಾಕುವಂಥ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಸಿದ್ದರಾಮಯ್ಯ ಅವರ ಹೇಳಿಕೆ ದೂರಗಾಮಿಯ ಒಂದು ಪರಿಣಾಮ ಆಗ್ತದೆ. ಸಮಾಜವನ್ನು ಬಹುಕಾಲ ಒಡೆಯುವಂಥ ಹುನ್ನಾರ ಇದು. ಅಧಿಕಾರಕ್ಕಾಗಿ ಯಾವ ಸಮಾಜದಿಂದ ಅವರು ಮತವನ್ನು ಪಡ್ಕೊಂಡಿದ್ದಾರೆ ಅದನ್ನೇ ಒಡೆಯುವಂಥ ಕೆಲಸವನ್ನು ಇವರು ಕೈ ಹಾಕಿದ್ದಾರೆ. ಎಲ್ಲಿಲ್ಲದ, ಯಾರೂ ಕೇಳದ, ಯಾರೂ ಕೂಡ ಡಿಮಾಂಡ್ ಮಾಡದೇ ಇರುವಂಥ ಹಿಜಾಬನ್ನು ಎತ್ತಿ ಮತ್ತೆ ಜನರ ದಾರಿ ತಪ್ಪಿಸಲು ತಮ್ಮ ವೈಫಲ್ಯಗಳನ್ನು, ಈ ಎಲ್ಲ ರಂಗದಲ್ಲಿ ಅವರ ವೈಫಲ್ಯಗಳನ್ನು ಮುಚ್ಚಿಕೊಳ್ಳಲು ಪ್ರತಿ ದಿವಸ ಒಂದು ಈ ಥರ ಹೇಳಿಕೆಯನ್ನು ಕೊಟ್ಟು ಜನರ ದಾರಿ ತಪ್ಪಿಸುವಂಥದ್ದು ಒಂದು ರೂಢಿ ಮಾಡಿಕೊಂಡಿದ್ದಾರೆ. 2 ದಿವಸ ರೇಡ್ ಆಯಿತು, IT raid. Contractor ಮನೆಯಲ್ಲಿ ದುಡ್ಡು ಸಿಕ್ತು, ಅದನ್ನು ದಾರಿ ತಪ್ಪಿಸೋದಕ್ಕೆ ಹೇಳಿಕೆಗಳನ್ನು ಕೊಟ್ಟರು. ಹೀಗೆ ಜನರ ದಾರಿ ತಪ್ಪಿಸುವಂಥ ಲೆಕ್ಕ ಒಂದು ಕಡೆ, ಇನ್ನೊಂದು ಕಡೆ ಮೈನಾರಿಟಿಯನ್ನು ಓಲೈಸುವಂಥ ರಾಜಕಾರಣ ನಿತ್ಯ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹೀಗಾಗಿ ಕರ್ನಾಟಕದ ಸರ್ಕಾರದ ದುರ್ದೈವ, ಯಾವುದೇ ಅಭಿವೃದ್ಧಿ ಕಾಣದಿರುವಂಥ ಒಂದು ಸರ್ಕಾರ ಇವತ್ತು ತಂದು, ಅಷ್ಟೇ ಅಲ್ಲ, ಶಾಲಾ ಮಕ್ಕಳಲ್ಲಿ ಭೇದ, ಶಾಲಾ ಮಕ್ಕಳಲ್ಲಿ ಧಾರ್ಮಿಕ ಪ್ರಚೋದನೆಕಾರಿ ಭಾವನೆಗಳನ್ನು ಹುಟ್ಟಾಕುವಂಥ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಸಿದ್ದರಾಮಯ್ಯ ಅವರ ಹೇಳಿಕೆ ದೂರಗಾಮಿಯ ಒಂದು ಪರಿಣಾಮ ಆಗ್ತದೆ. ಸಮಾಜವನ್ನು ಬಹುಕಾಲ ಒಡೆಯುವಂಥ ಹುನ್ನಾರ ಇದು. ಅಧಿಕಾರಕ್ಕಾಗಿ ಯಾವ ಸಮಾಜದಿಂದ ಅವರು ಮತವನ್ನು ಪಡ್ಕೊಂಡಿದ್ದಾರೆ ಅದನ್ನೇ ಒಡೆಯುವಂಥ ಕೆಲಸವನ್ನು ಇವರು ಕೈ ಹಾಕಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.